Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏತಕ್ಕಾಗಿ ಹೋರಾಟ? ಲಕ್ಷ ಲಕ್ಷ ಹಣವನ್ನು ಲೂಟಿ ಮಾಡಿರುವಂತ ನಟರಾಜನನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಿ.
ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮಾನ್ವಿ ತಾಲೂಕು ಘಟಕದ ಹೊಳೆಯಪ್ಪ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೇನು ನೂರಾರು ರೈತರು ಕೂಡಿ ಇವತ್ತು ಪ್ರತಿಭಟನೆ ಮಾಡಿದೀವಿ. ಏನು ಈ ಸದ್ಯದಲ್ಲಿರುವಂತಹ ರೈತರ ಸಮಸ್ಯೆಗಳನ್ನ ಇಟ್ಟುಕೊಂಡು ಮಾನ್ವಿ ತಾಲೂಕಿರ್ತಂತ ಭ್ರಷ್ಟ ಅಧಿಕಾರಿಗಳ ಅಮಾನತಿಗೆ ಆಗ್ರಹಿಸಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಈಗಾಗಲೇ ಸತತ 2 ತಿಂಗಳಿಂದ ಸುರಿಯುವಂತ ಮಳೆಗೆ ಸಂಪೂರ್ಣ ಏನ್ ಬಿತ್ತನೆ ಮಾಡಿದೀವಿ ಎಲ್ಲಾ ಬೆಳೆಗಳು ಸಂಪೂರ್ಣವಾಗಿ ನಾಶ ಹೋಗಿದಾವ. ಆದ್ರೆ ಇವತ್ತು ಕಾಟಾಚಾರಕ್ಕೆ ಎಂಬಂತೆ ಇವತ್ತು ಸಮೀಕ್ಷೆ ಮಾಡಕ್ ಬರ್ತಾ ಇದ್ದಾರೆ ಇವತ್ತು ಅಧಿಕಾರಿಗಳು. ಇವತ್ತು ನಾವು 5-6 ತಿಂಗಳ ಕಷ್ಟಪಟ್ಟಂತ ಬೆಳೆಯನ್ನ ಇವತ್ತು 5 ನಿಮಿಷದಲ್ಲಿ ಬಂದು ಹೊಲದಲ್ಲಿ GPS ಮಾಡಿ ಇವತ್ತು ಯಾವ ರೀತಿ ಇವರು ಇವತ್ತು ಪರಿಹಾರವನ್ನ ಇವರು ಕೈಗೊಳ್ತಾರೆ ಎಂಬುದು ನಮಗೆ ಬಹಳ ಯಕ್ಷ ಪ್ರಶ್ನೆ ಆಗಿದೆ. ಇವತ್ತು ನಮ್ಮ ಒತ್ತಾಯದ ಮೇರೆಗೆ ಮಾನ್ವಿ ತಾಲೂಕಲ್ಲಿ ಏನು ಸಂಪೂರ್ಣ ನಾಶ ಆದಂತ ಬೆಳೆಗಳಿಗೆ ಯಾವುದೇ ಬೆಳೆ ಆಗಿರ್ಬೋದು, ಏನು ಭತ್ತ ಇವು ಈಗಾಗಲೇ ವೈರಸ್ ಬಂದು ಬೆಳವಣಿಗೆ ಕುಂಠಿತ ಆಗಿದೆ ಮತ್ತು ಹತ್ತಿ ಬೆಳವಣಿಗೆ ಹತ್ತಿ ಸಂಪೂರ್ಣ ನಾಶ ಆಗ್ಯದ. ಮತ್ತೆ ಜೋಳ 2-2 3-3 ಸಲ ಬಿತ್ತನೆ ಆದಂತ ಜೋಳಕ್ಕೂ ಕಂಟಕ ಒದಗ್ಯದ. ಹಾಗಾಗಿ ಏನ್ ರೈತರು ಬೆಳೆಗಳನ್ನ ಸಂಪೂರ್ಣ ಏನ್ ಬಿತ್ತನೆ ಮಾಡಿದಾರ, ಈ 1 ಎಕರೆಗೆ 25,000ದಂತೆ ಎಷ್ಟು ಎಕರೆ ರೈತ ಬೆಳೆದಿದ್ದಾನ ಅಷ್ಟು ಸಂಪೂರ್ಣ ಪರಿಹಾರವನ್ನ ಒದಗಿಸಬೇಕಂತೇಳಿ ಈ ಮೂಲಕ ಪ್ರತಿಭಟನೆ ಮುಖಾಂತರ ಒತ್ತಾಯಿಸಕ್ ಬಂದಿದ್ದೀವಿ. ಅದೇ ರೀತಿಯಾಗಿ ಸಮಾಜ ಇಲಾಖೆಯ ಅಧಿಕಾರಿಗಳಾದಂತ ನಟರಾಜ್ ಅವರು ಏನು ಅನೇಕ ಸರ್ಕಾರ ಸೌಲಭ್ಯಗಳನ್ನ ವಂಚಿತ ಮಾಡಿ ಜನರಿಗೆ ಮೋಸ ಮಾಡ್ತಾ ಇದ್ದಾರ, ಅವ್ರನ್ನ ತಕ್ಷಣ ಈ ನಮ್ಮ ಪ್ರತಿಭಟನೆ ಗಮನಕ್ಕೆ ತಗೊಂಡು ಅವ್ರನ್ನ ಅಮಾನತು ಮಾಡಬೇಕಾಗಿ ಮತ್ತೊಂದು ಬೇಡಿಕೆಯನ್ನ ನಾವು ತಾಲೂಕು ಆಡಳಿತದ ಮುಂದೆ ಇಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಪರಿಶಿಷ್ಟ ಪಂಗಡದ ಮಾಲಿಂಗಪ್ಪ ಅವರು ವಿದ್ಯಾರ್ಥಿಗಳಿಗೆ ಸೌಕರ್ಯನ ಒದಗಿಸದೆ ಇವತ್ತು ವಿದ್ಯಾರ್ಥಿಗಳನ್ನ ಕಷ್ಟದಲ್ಲಿ ದೂಡುವಂತ ಕೆಲಸ ಮಾಡಿದ್ದಾರೆ, ಅವ್ರನ್ನೂ ತಕ್ಷಣ ಅಮಾನತು ಮಾಡಬೇಕು. ಏನು ಈಗ ಹತ್ತಿ ಅಲ್ಪ ಸ್ವಲ್ಪ ಹತ್ತಿ ಬಂದಿದೆ, ಅದನ್ನ ಮಾರಾಟ ಮಾಡಕ್ ಹೋದ್ರೆ ಮಾನ್ವಿ ತಾಲೂಕಲ್ಲಿ ರಸ್ತೆ ಬದಿಯಲ್ಲಿ ಎಲ್ಲಿ ಬೇಕಂದ್ರೆ ಅಲ್ಲಿ ಇವತ್ತು ಅನಧಿಕೃತ ಅಂಗಡಿಗಳನ್ನ ತೆಗೆದಿದ್ದಾರೆ. ಇವತ್ತು ಅನಧಿಕೃತ ಅಂಗಡಿ ಪರ್ಮಿಷನ್ ಇಂದ ಅಂಗಡಿಗಳನ್ನ ನಾವು ಎಷ್ಟೇ ಮನವಿ ಕೊಟ್ಟರು ಇವತ್ತು ಆ ಅಂಗಡಿಗಳನ್ನ ಇವರ ಕುಮ್ಮಕ್ಕಿಂದ ಇವತ್ತು ಆ ಅಂಗಡಿಗಳು ಯಥಾ ರೀತಿ ಈಗ ಇದಾವೆ. ಹಾಗಾಗಿ ಯಾರು ಸಂಬಂಧಪಟ್ಟ ತನಿಖೆಗೊಳಪಡಿಸಿ ಯಾರು ತಪ್ಪು ಮಾಡ್ತಾ ಇದ್ದಾರೋ ಅವ್ರ ಮ್ಯಾಗೆ FIR ದಾಖಲಿಸಬೇಕು. ರೈತರ ಜೊತೆಯಾಗಿರ್ಬೇಕಂತ APMC ಅವರು ದಲ್ಲಾಳಿಗಳ ಪರವಾಗಿ ನಿಂತಿರೋದನ್ನ ನಾವು ರೈತ ಸಂಘ ಖಂಡಿಸ್ತಾ ಇದೆ. ಹಾಗಾಗಿ ಈ ಸಂಬಂಧಪಟ್ಟ ತಾಲೂಕು ಆಡಳಿತ ಈ ಪ್ರತಿಭಟನೆ ಸ್ಥಳಕ್ಕೆ ತಕ್ಷಣ ಬಂದು ಏನಾದರೂ ಪರಿಹಾರ ಒದಗಿಸದೆ ಹೋದ್ರೆ ಈ ಮುಂದಿನ ದಿನಗಳಲ್ಲಿ ನಾವು ಈಗ ಏನ್ ನಿರ್ಧಾರ ತಗೋಬೇಕಂತೇಳಿ ರೈತರು ಕೂಡಿ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ಸಜ್ಜಾಗ್ತಾ ಇದೀವಿ.
ನನ್ನ ಹೆಸರು ಹೊಳೆಯಪ್ಪ ಕೇಸಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷರು. ಇಂದೇನು ಮಾಡ್ತಿದ್ದೀವಿ ನಾವೀಗ ಒಂದು ಸಾವಿರಾರು ಒಂದು 2 ವರ್ಷದಿಂದ ನಟರಾಜನ ವಿರುದ್ಧ, ಮಹಾಲಿಂಗಪ್ಪನ ವಿರುದ್ಧ ಮೆಮೊರಂಡಮ್ ಕೊಡ್ತಿದ್ವಿ. ಜಿಲ್ಲಾಧಿಕಾರಿಗೆ ಕೊಡ್ತಾ ಇದ್ದೀವಿ, ತಾಲೂಕು ಮಟ್ಟದ ಅಧಿಕಾರಿಗೆ ಕೊಡ್ತಾ ಇದೀವಿ, ತಹಸೀಲ್ದಾರಿಗೆ ಕೊಡ್ತಾ ಇದ್ದೀವಿ. ಇದು ನಮ್ದು ಕೇರೆ ಅನ್ನೋದೇ ಈ ಬಿಲ್ಲುಗಳನ್ನು ಕೋಟ್ಯಾನುಗಟ್ಟಲೆ ತನ್ನ ತಾಯಿ ತಾಯಿ ಹೆಸರಲ್ಲೇ, ಹೆಂಡತಿ ಹೆಸರಲ್ಲೇ ಹಾಗೂ ತನ್ನ ಹೆಂಡತಿ ಹೆಸರಲ್ಲೇ ಲಕ್ಷಾನುಗಟ್ಟಲೆ ರೂಪಾಯಿ ಈ ಬಿಲ್ಲನ್ನು ಎತ್ತುವಳಿ ಮಾಡಿಕೇಸಿ ಮಕ್ಕಳಿಗೆ ಒಂದೊಂದು ಹಾಟ್ಲಿಗೆ 100 100 ಬಕೆಟನ್ನು ಖರೀದಿ ಮಾಡ್ತಿದ್ದಾರೆ. ಈ ಬಿಲ್ಗಳನ್ನು ಖರೀದಿ ಮಾಡಿಕೇಸಿ 65 ಲಕ್ಷ ರೂಪಾಯಿ ಎತ್ತುವಳಿ ಮಾಡಿದ್ದಾರೆ. ಯಾರು? ನಟರಾಜ್ ಅವರು. ಅವರು ಕೂಡಲೇ ಸಂಪೂರ್ಣವಾಗಿ ತನಿಖೆ ಆಗಬೇಕು, ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಹೀಗಾಗಿ ಮತ್ತೆ ಆಮೇಲೆ ಇನ್ನೊಂದು ಈ ಬಿಲ್ಗಳು 45 ಲಕ್ಷ ರೂಪಾಯಿ ರೂಪಾ ಮೇಡಮು ವಿತ್ತು ಮತ್ತು ಆಮೇಲೆ ಮಹಾಲಿಂಗಪ್ಪ ಇಬ್ಬರು ಸೇರಿಕೇಸಿ ತಮ್ಮ ಹೆಂಡರು ತನ್ನ ಅವ್ರ ಅಣ್ಣನ ಮಕ್ಕಳಿಗೆ ಅಮೌಂಟನ್ನು ಹಾಕಿಸಿ ಅದನ್ನು ಪರಿಶಿಷ್ಟ ಪಂಗಡದಲ್ಲಿರುವಂಥ ಹಣವನ್ನು ಕೊಳ್ಳೆ ಹೊಡಿದ್ದಾರೆ. ಕೂಡಲೇ ಸಂಪೂರ್ಣವಾಗಿ ಅದನ್ನ ತನಿಖೆ ಆಗಬೇಕು. ತನಿಖೆಯಾಗಿ ಮಹಾಲಿಂಗಪ್ಪನ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು. ಹಾಗಾಗಿ ನಮ್ಮ ಈಗ
ಅಲ್ಲ ಸರ್, ಏನಂತಂದ್ರೆ ಈಗ ತಾವು ಹೋರಾಟ ಮಾಡ್ತಾ ಇದ್ದೀರಿ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ಪಂಗಡ ಇಲಾಖೆ ಒಂದು ರೀತಿಯಲ್ಲಿ ಲೂಟಿ ಮಾಡಿದೆ ಅಂತ ಹೇಳ್ತಾ ಇದ್ರಿ. ಈ ಸರ್ಕಾರದ ಅಧಿಕಾರಿಗಳು ಮಕ್ಕಳ ಹೆಸರು ಲೂಟಿ ಮಾಡ್ತಾರೆ ಅಂತಂದ್ಮೇಲೆ ಏನಿದೆ ಸರ್? ಸರ್ಕಾರ ಅಧಿಕಾರಿಗಳು ಲೂಟಿ ಹೊಡೆಯಲಿಕ್ಕೆ ಈ ಕೆಲಸಕ್ಕೆ ಬರ್ತಾ ಇದಾರ ಅಥವಾ ಈ ಮಕ್ಕಳಿಗೆ ಸೌಲಭ್ಯ ಕೊಡೋದಕ್ಕೆ ಇರ್ತಾ ಇದಾರ?
ನೋಡಿ ಸರ್, ನೋಡಿ ಸರ್, ಇಲ್ಲಿ ಮಾನ್ಯತಾಗಿರುವಂಥ ಇಲಾಖೆಯಲ್ಲಿರುವಂಥ ಪ್ರಭಾರಿ ಅಧಿಕಾರಿಗಳೇ ಹಾವಳಿ. ಇಲ್ಲಿರುವಂಥ ಶಾಸಕರು ಅವರಿಗೆ ಮೀಟಿಂಗ್ ತಗೋದ್ರೆ ಏನಿಲ್ಲ, ಅವರಿಗೆ ಐಬಷ್ಟೇ ಸೀಮಿತ ಆಗಿದೆ. ಏಕೆಂದರೆ ಅಂತಕ್ಕೆ ಕ್ರಿಯೋಜನ್ ರೆಡಿ ಮಾಡೋಕ್ಕೆ ತಮಗೆ ಬರುವಂಥ ಹಣವನ್ನು ಕೊಳ್ಳೆ ಹೊಡೆಯೋದಕ್ಕೆ IB ಮಾತ್ರ ಅವರಿಗೆ ಸೀಮಿತ ಆಗಿದೆ. ಅಧಿಕಾರಿಗಳು ಏನು ಗೊತ್ತಾ, ಕ್ರಿಯೋಜನೆ ಮಾಡಬೇಕು, ಬಂದು ಕೊಡಬೇಕು, ಬಿಲ್ ಎತ್ಕೊಂಡು ಅಷ್ಟೇ ಹೋಗ್ಬೇಕು. ಮಕ್ಕಳಿಗೆ ಅವ್ರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅದು ಸಂಪೂರ್ಣವಾಗಿ ಅವ್ರಿಗೇನು ಈ ಬಿಲ್ಗಳು ತಯಾರಾಗಬೇಕು, ಕ್ರಿಯೋಜನೆ ತಯಾರಾಗಬೇಕು, ಅವ್ರಿಗೆ ಅಮೌಂಟ್ ಬರಬೇಕು. ಈ ಕಡೆ ಮಕ್ಕಳು ಹಾಳಾಗಿ ಹೋದ್ರೆ ಚಿಂತಿಲ್ಲ, SC ST ಜನಾಂಗದವ್ರು ಇದಾರಲ್ರಿ ಮಕ್ಕಳು, ಅವರಿಗೆ ಸಂಪೂರ್ಣವಾಗಿ ಅವರಿಗೆ ನಿರ್ಲಕ್ಷ್ಯ ಇದೆ.
ಅಲ್ಲ ರೀ,
ಹಾಗಾಗಿ ಅವರ ವಿರುದ್ಧ ನಾವು ಸಸ್ಪೆಂಡ್ ಆಗತ್ತನ ಯಾವುದೇ ಕಾರಣಕ್ಕೂ ನಾವು ಇದ್ರಲ್ಲ, ಇಬ್ಬರು ಸಸ್ಪೆಂಡ್ ಆಗ್ಬೇಕು.
ಯಾರು ಸರ್?
ಪರಿಶಿಷ್ಟ ಪಂಗಡ ಅಧಿಕಾರಿ ಆದಂಥ ಮಾಲಿಂಗಪ್ಪ ಹಿಂಗ್ದಾಳು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಟರಾಜ್ ಅವರು.
ಅಲ್ಲ ಸರ್, ಈಗ ಇಷ್ಟೊಂದು ನೀವೆಲ್ಲ ಸಮಸ್ಯೆಗಳನ್ನ ಇಟ್ಟುಕೊಂಡಿದ್ದೀರಿ. ಈ ಸರ್ಕಾರದ ಅಧಿಕಾರಿಗಳನ್ನ ಇದಾರೆ ಅಲ್ಲ, ಅವರು ಸರ್ಕಾರದ ಜನ ಪ್ರತಿನಿಧಿಗಳಾಗಿದ್ದರು ಕೂಡ ಅವರು ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು. ಆದ್ರ ಕ್ಷೇತ್ರದ ಜನಸಾಮಾನ್ಯರು ಕೂಡ ಕೆಲಸ ಮಾಡಬೇಕು. ಈ ರೀತಿ ಆಗಿದೆ ಅಂದ್ಮೇಲೆ ಎಲ್ಲಿ ಬಂದಿತ್ತು ಸರ್ಕಾರದ ಆಡಳಿತ?
ನೋಡಿ ಸರ್, ಇಲ್ಲಿ ಮಾನ್ಯತಾಗಿರುವಂಥ ಪ್ರಭಾರಿ ಅಧಿಕಾರಿಗಳದೇ ಹಾವಳಿ. ಈಗ ಗೌರ್ಮೆಂಟ್ ಆಗಿ ಬಂದು ಕಾಯಂ ಪೋಸ್ಟರಂತ ಅವ್ರಿಗೆ ಭಯ ಇರ್ತದೆ ಸರ್. ಈಗ ಅವ್ರು ಹೆಂಗ್ ಗೊತ್ತ್ರಿ, ಈಗ ವಾರ್ಡನ್ ಹಾಕಿ ಬಂದು ತಾಲೂಕು ಕಚೇರಿ ಮಾಡಿದಂತ ಕರೆ ಕೋಟಿಗಟ್ಟಲೆ ಲೂಟಿ, ಈಗ ಲೂಟಿ ಮಾಡ್ತಾರ, ತಗೊಂಡು ಹೋಗ್ತಾರ, ಆಮೇಲೆ ಬರೋಣ ಏನು ತನಿಖೆ ಮಾಡಕ್ಕೆ ಅಂತ ತಮ್ಮ ಜಾಬಿಗೆ ತಾವು ಮರಳುತ್ತಾರೆ. ಹಾಗಾಗಿ ಇಲ್ಲಿರುವಂಥ ಮಾನ್ವಿ ತಾಲೂಕಿನಲ್ಲಿ ಸರ್ ನೋಡ್ರಿ, ಪ್ರಭಾರಿಗಳದೇ ಆಡಳಿತ. ಪ್ರತಿಯೊಂದು ಇಲಾಖೆಯಲ್ಲಿ ತಹಸೀಲ್ದಾರ್ ಒಬ್ಬರು ಬಿಟ್ಟ ಮ್ಯಾಗ ಪ್ರತಿಯೊಂದು ಇಲಾಖೆಯಲ್ಲಿ ಬರೀ ಆಡಳಿತ ಅಧಿಕಾರಿ, ಇದು ಪ್ರಭಾರಿ ಇಲಾಖೆಯ ಪ್ರಭಾರಿ ಅಧಿಕಾರಿಗಳೇ ಇಲ್ಲಿ ಮಾನ್ವಿಯಲ್ಲಿ ಇರೋದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.